ಕರ್ನಾಟಕ ರಕ್ಷಣ ವೇದಿಕೆ ಕಡೆಯಿಂದ ಸಾಮರ್ ಇಂಟರ್‌ನ್ಯಾಷನಲ್ ಇಸ್ಲಾಮಿಕ್ ಶಾಲೆಯ ಮಾನ್ಯತೆ ಮತ್ತು ಮಾನ್ಯತೆ ನವೀಕರಣ ರದ್ದುಪಡಿಸುವ ಬಗ್ಗೆ ನೀಡಿದ ದೂರಿನನ್ವಯ ಉಪನಿರ್ದೇಶಕರ ಕಛೇರಿಯವರು ಈ ಶಾಲೆಗೆ ಕರ್ನಾಟಕ ಶಿಕ್ಷಣ ಕಾಯ್ದೆ-1973ರ ಸೆಕ್ಷನ್ 7(ಎ) 39 ರನ್ವಯ ಶಾಲೆಗೆ ನೀಡಿರುವ ಮಾನ್ಯತೆ ಹಿಂಪಡೆಯಲು ಹಾಗೂ ನಿಯಮ 34ರ ಪ್ರಕಾರ ಈ ಶಾಲೆಗೆ ನೀಡಿರುವ ನೋಂದಣಿಯನ್ನು ರದ್ದುಪಡಿಸಲು ಮೇಲಾಧಿಕಾರಿಗಳಿಗೆ ಶಿಫಾರಸು ಮಾಡಬಾರದು ಎಂಬುದಕ್ಕೆ ಕಾರಣ ಕೇಳಿ ಅಂತಿಮ ನೋಟಿಸ್ ತಲುಪಿದ 7 ದಿನಗಳೊಳಗೆ ಲಿಖಿತ ಸಮಜಾಯಿಷಿಯನ್ನು ಸಮರ್ಥನೀಯ ದಾಖಲೆಗಳನ್ನು ಸಲ್ಲಿಸುವಂತೆ ಅಂತಿಮ ನೋಟಿಸ್ ಜಾರಿ ಮಾಡಿರುತ್ತದೆ.
ನೋಡಿ, ಉದ್ದೇಶ ಇಲ್ಲಿ ಸೇರ್ಬೇಕಾದ್ರೆ ಜನ ಕಾರಣ ಆಗಿರೋದು ಇದು ನಕಲಿ ದಾಖಲೆ ಮಾಡ್ಕೊಂಡಿರೋ ಜಾಮಿಯಾ ಮೊಹಮ್ಮದಿಯಾ ಮನ್ಸೂರ ಒಂದು, ಸಾಮರ್ ಇಂಟರ್ನ್ಯಾಷನಲ್ ಒಂದು, ಮತ್ತೆ ಇನ್ನೊಂದು ಅಲ್ ಜಾಮಿಯಾ ಇಸ್ಲಾಮಿಕ್ ಸ್ಕೂಲ್ ಅಂತ ಹೇಳ್ಬಿಟ್ಟು 3 3 4 4 ದಾಖಲೆ ಇಟ್ಕೊಂಡು ಸಂಸ್ಥೆ ನಡೆಸ್ತಾ ಇದ್ದಾರೆ. ಮಕ್ಕಳ ಜೊತೆಲಿ ಭವಿಷ್ಯ ಜೊತೆಲಿ ಆಟ ಆಡ್ತಾ ಇದ್ದಾರೆ. ನಾಳೆ ದಿವಸ ಮಕ್ಕಳು ಬೇರೆ ಸ್ಕೂಲ್ ಹೋಗ್ಬೇಕಾದ್ರೆ ಯಾವ ದಾಖಲೆ ತಗೊಂಡೋಗಿ ಅಲ್ಲಿ ಸಬ್ಮಿಟ್ ಮಾಡ್ಬೇಕು, ಡೂಪ್ಲಿಕೇಟ್. ಮಕ್ಕಳು ಭವಿಷ್ಯ ಹಾಳು ಮಾಡ್ತಾ ಇದ್ದಾರೆ ಇವರು. ಲಕ್ಷಾಂತರ ರೂಪಾಯಿ ದುಡಿತಿದ್ದಾರೆ, ಬಟ್ ನಕಲಿ ದಾಖಲೆ ಅವ್ರು ಏನೋ ಬಡ್ಡಿಗೋ ಎಲ್ಲ ಒಡವೆ ಇಟ್ಬಿಟ್ಟು ಮಕ್ಕಳು ಎಲ್ಲ ತಗೊಂಡ್ಬಂದು ಮಕ್ಕಳಿಗೆ ಅಡ್ಮಿಷನ್ ಮಾಡೋದು, ನಕಲಿ ದಾಖಲೆ ಸೃಷ್ಟಿ ಮಾಡ್ಕೊಂಡು ಅವ್ರ ಮನೆಗೆ ಹೋಗೋದು, ಮಕ್ಕಳು ಭವಿಷ್ಯ ಜೊತೆ ಆಟ ಆಡ್ತಾ ಇದ್ದಾರೆ. ಇದಕ್ಕೆ ಸರ್ಕಾರ ಕೂಡಲೇ ಗಮನ ಹರಿಸಿ ಇದು ರದ್ದು ಮಾಡ್ಬೇಕು ಸ್ಕೂಲ್ ಅಂತ ನಾನು ಮನವಿ ಮಾಡ್ತೀನಿ ಸರ್ಕಾರಕ್ಕೆ. ಇಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಆಡ್ತೀವಿ, ಹೋರಾಟ ಮಾಡ್ತೀವಿ.
ಈಗ ಆಲ್ರೆಡಿ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರು.
ಇಲ್ಲ, ಕೊಟ್ಟಿದ್ದೀವಿ. ಸರ್ಕಾರ ಇನ್ನು ಮುಂದೆ ಏನೋ ಬಂದು ಏನೋ ಮಾಡಿಲ್ಲ, ಇನ್ನು ಮುಂದೆ ಎಲ್ಲ ಮಾಡ್ಬೇಕು. ಹೈಕೋರ್ಟ್ ಇಂದ ಎಲ್ಲ ಆದೇಶ ಎಲ್ಲ ಹೊರಡಿಸಿದ್ದಾರೆ. DTP ಅವರು ಮತ್ತೆ DTP commissioner ಅವರೆಲ್ಲ ಕೊಟ್ಟಿದ್ದಾರೆ. 2-3 ದಿವಸದಲ್ಲಿ ನಾವು ಏನೋ ತನಿಖೆ ಮಾಡಿ ನಾವು ಸೀಸ್ ಮಾಡ್ತೀವಿ ಅಂತ. ಅದಕ್ಕೆ ಅವ್ರ ಮೇಲೆ ನಮ್ ನಂಬಿಕೆ ಮೇಲೆ ಬಿಟ್ಟಿದ್ದೀವಿ. ಇಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ.
ನಮಸ್ಕಾರ. ಇವತ್ತು ನಾವೆಲ್ಲ ಇಲ್ಲಿ ಜನ ಸೇರುವ ಕಾರಣ ಏನಂದ್ರೆ, ನಾವೇನು ಹೋರಾಟ ಮಾಡ್ತಾ ಇಲ್ಲ, ಜನಗಳಿಗೆ ಅವೇರ್ನೆಸ್ ಮಾಡಕ್ಕೆ ಬಂದಿದ್ದೀವಿ. ಇಲ್ಲಿ ಏನಾಗಿದೆ, ವಿಷಯ ಏನಾಗಿದೆ ಅಂದ್ರೆ ಸರ್, ಇಲ್ಲಿ ನಾಲ್ಕ್ ನಾಲ್ಕ್ ಹೆಸರು ಮಾಡ್ಕೊಂಡು ನಕಲಿ ದಾಖಲೆ ಮಾಡ್ಕೊಂಡು, ಇವರ ಹತ್ರ ಯಾವ ದಾಖಲೆ ಇಲ್ಲ, ನಕಲಿ ಲೈಸೆನ್ಸ್ ಮಾಡ್ಕೊಂಡು ಸಂಸ್ಥೆ ನಡೆಸ್ತಾ ಇದ್ದಾರೆ. ಒಂದು ತಪ್ಪು. ಎರಡನೇದು ಏನಂದ್ರೆ, ಈ ನಕಲಿ ದಾಖಲೆ ತಗೊಂಡು ಸಂಸ್ಥೆ ನಡೆಸ್ತಾ ಇದ್ದಾರೆ ಅಂತ ನಾವು ಏನ್ ಮಾಡಿದೀವಿ, DTP ಅವರಿಗೆ ಕಂಪ್ಲೇಂಟ್ ಮಾಡಿದೀವಿ. DTP ಅವರಿಗೆ ಕಂಪ್ಲೇಂಟ್ ಮಾಡುವಾಗ DTP ಅವರು ಏನ್ ಮಾಡಿದ್ರು, ಕಾರಣ ಕೇಳಿ ನೋಟಿಸ್ ಕಳ್ಸಿದ್ರು ಅವ್ರಿಗೆ. ಆ ನೋಟಿಸ್ ಅಲ್ಲಿ 16 ಪತ್ರ ತಗೊಬಂದಿ ಅಂದ್ರೆ ಯಾವ ಪತ್ರನೂ ತಗೊಬಂದಿಲ್ಲ, ಯಾವ ಮೂಲ ಪತ್ರ ಇಲ್ಲಿ ಯಾವನು ತಗೊಬಂದಿಲ್ಲ, ಯಾವ ಪತ್ರನೂ ಇಲ್ಲ ಅಂದಂಗೆ ಇವರು ಹೆಂಗೆ ಲೈಸೆನ್ಸ್ ತಗೊಂಡ್ರು ಅನ್ನೋದು ಒಂದು ಅನುಮಾನ ಅಲ್ವಾ? ಯಾವ ಪತ್ರನೂ ಇಲ್ಲ, ಏನು ಇಲ್ಲ ಅಂದ್ರೆ ಹೆಂಗೆ ಲೈಸೆನ್ಸ್ ಹೆಂಗೆ ಬಂತು ಲೈಸೆನ್ಸ್? ಈಗ ಮುಂಚೆ DTP ಇದ್ರಲ್ಲ, ಅವ್ರು ಕೊಟ್ರ ಹೆಂಗ್ ಕೊಟ್ರು ಅನ್ನೋದು ಒಂದು ಉದ್ದೇಶ. ಬೇರೆ ಏನಂದ್ರೆ, ನಾವು ಹೋಗಿ ಅವ್ರಿಗೆ ಕಾರಣ ಕೇಳಿ ನೋಟಿಸ್ ಕಳ್ಸುವಾಗ ಅವ್ರು ಯಾವ ತರದ ಪತ್ರ ತಗೊಬಂದಿಲ್ಲ. ಆಮೇಲೆ ನಾವು ಎಜುಕೇಶನ್ ಮಿನಿಸ್ಟರ್ ಆಯುಕ್ತರು ನೃಪತುಂಗ ರಸ್ತೆಯಲ್ಲಿ ಅವ್ರಿಗೆ ಹೋಗಿ ಕಂಪ್ಲೇಂಟ್ ಮಾಡುವಾಗ ಅವರು ಇದಕ್ಕೆ ಗಮನ ಮಾಡಿ ಇದಕ್ಕೆಲ್ಲ ಒಂದ್ ಸ್ವಲ್ಪ ಸಮಯ ಕೊಡಿ ಅಂತ ಸಮಯ ತಗೊಂಡು ಎಲ್ಲ ಇದು ನೋಡಿದ್ರು. ನೋಡ್ಬಿಟ್ಟು ಏನ್ ಹೇಳಿದ್ರು, ಇದು ನಕಲಿನೇ, ಇದು ನಕಲಿ ದಾಖಲೆನೇ ಅಂತ. ಪುನಃ DTBಗೆ ಲೆಟರ್ ಕಳಿದ್ರು, ಇದಕ್ಕೆ ಏನು ರದ್ದು ಮಾಡಿ ಅಂತ. ಅದ್ರ ಮಧ್ಯದಲ್ಲಿ DTB ಅವ್ರು ಏನ್ ಮಾಡಿದ್ರು, ಬಾಂಬೆಗೆ ಲೆಟರ್ ಕಳಿದ್ರು, ಬಾಂಬೆ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ. ಅಲ್ಲಿ ಲೆಟರ್ ಕಳ್ಸುವಾಗ ಏನ್ ಹೇಳಿದ್ರು, ಇದು ಫೇಕ್ ಅಂತ ಹೇಳ್ಬಿಟ್ರು. ಆಯ್ತು, ಒಂದು ವಿಷಯ. ಆಮೇಲೆ ನಾವು ಹೋಗ್ಬಿಟ್ಟು ಫೇಕ್ ಆಗಿ ಎಷ್ಟು ದಿವಸ ಆದ್ರೂ ನೀವು ಯಾಕೆ ಕ್ರಮ ತಗೊಳ್ತಾ ಇಲ್ಲ ಅಂತ ನಾವೆಲ್ಲರೂ ಸೇರಿ DTP ಅವರ ಆಫೀಸ್ ಹೋಗುವಾಗ ಎರಡ್ ಮೂರ್ ದಿವಸ ಅಲ್ಲೇ ಕೂತ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ. ಆಮೇಲೆ ಅವರು ಆದೇಶ ಕೊಟ್ರು, ಕಾರಣ ಕೇಳಿ ಅಂತಿಮ ನೋಟಿಸ್ 7 ದಿವಸದಲ್ಲಿ ನೀವು ಪತ್ರಗಳು ತಗೊಂಡ್ಬಂದಿಲ್ಲ ಅಂದ್ರೆ ನಿಮ್ಮ ಲೈಸೆನ್ಸ್ ನಕಲಿ ಮಾಡಿದ್ದೀರಾ, ಎಲ್ಲ ಪ್ರೂಫ್ ಆಗಿದೆ, ರದ್ದು ಮಾಡ್ತೀವಿ ಅಂತ. ಅದು 5 ದಿವಸ ಆಯ್ತು, ಇನ್ನು 2 ದಿವಸ ಬಾಕಿ ಇದೆ ಅದು ರದ್ದು ಮಾಡಕ್ಕೆ. ಆಯ್ತಾ? ಈಗ the Al Jamia Mohammadiya Educational Society Mumbai ಅಲ್ಲಿ ಹೋಗ್ಬಿಟ್ಟು ನಾವು RTI ತೆಗೆದ್ರೆ ಅದು ಒರಿಜಿನಲ್, ಅವರದು ಕಾಪಿ ಮಾಡ್ಬಿಟ್ಟು ಅದು KTR number ಅವರದು F5447 ಏನೋ ನಂಬರ್ ಇದೆ, ಆ ನಂಬರ್ ನ ಬಳಸ್ಕೊಂಡು ಇವರ ಸಂಸ್ಥೆ ತುಂಬಾ ವರ್ಷದಿಂದ ನಡೆಸ್ತಾ ಇದ್ದಾರೆ. ಇನ್ನೊಂದು ಏನಂದ್ರೆ ಈ ಸಂಸ್ಥೆ ಫ್ರೀ ಆಫ್ ಎಜುಕೇಶನ್ ಗೋಸ್ಕರ ಮಾಡಿದ್ದು, ಮಕ್ಕಳ ಹತ್ರ ಯಾವ ಹಣ ತಗೊಳಂಗಿಲ್ಲ, ಯಾವ ಡೊನೇಷನ್ ತಗೊಳಂಗಿಲ್ಲ. ಇಲ್ಲ ಲಕ್ಷಾಂತರ ರೂಪಾಯಿ ಡೊನೇಷನ್ ತಗೊಳ್ತಾ ಇದಾರೆ, ಲಕ್ಷಾಂತರ ರೂಪಾಯಿ ಮಕ್ಕಳ ಹತ್ರ ಇದು ಏನು ಇದು ತಗೊಳ್ತಾ ಫೀಸ್ ತಗೊಳ್ತಾ ಇದ್ದಾರೆ. ಮತ್ತೆ ನೋಡಿ ರಸೀದಿಗಳು ಇಲ್ಲಿ ಮೊಹಮ್ಮದಿಯಾ ಅಂತ ಕೊಟ್ಟಿದ್ದಾರೆ, ಆಮೇಲೆ ಜಾಮಿಯಾ ಮೊಹಮ್ಮದಿಯಾ ಮನ್ಸೂರಾ ಅಂತ ಇದೆ, ಆಮೇಲೆ ಜಾಮಿಯಾ ಮೊಹಮ್ಮದ್ ಅಲ್ ಜಾಮಿಯಾ ಮೊಹಮ್ಮದಿಯಾ ಅಂತೆ. ಆಮೇಲೆ ಏನಾಯ್ತು ಇನ್ನೊಂದು ವಿಷಯ, ಇವರು ಜಾಮಿಯಾ ಮೊಹಮ್ಮದಿಯಾ ಎಜುಕೇಶನ್ ಸೊಸೈಟಿ ಮುಂಬೈ ಒಂದು, ಎರಡನೇದು ಅಲ್ ಜಾಮಿಯಾ ಮೊಹಮ್ಮದಿಯಾ ಎಜುಕೇಶನ್ ಸೊಸೈಟಿ ಮುಂಬೈ ಎರಡು, ಬೇರೆ ಮತ್ತೆ ಹಾಗೆ ಜಾಮಿಯಾ ಮೊಹಮ್ಮದಿಯಾ ಮನ್ಸೂರಾ ಅಂತ ಹಾಕಿದ್ರು. ನಾವು ಹೋಗಿ DTBಗೆ ಕಂಪ್ಲೇಂಟ್ ಮಾಡುವಾಗ ಅಲ್ಲಿ ಬೋರ್ಡ್ ಬದಲಾಯಿಸ್ಬಿಟ್ಟು, ಅಲ್ಲಿ ಇದೆ ನಿಮ್ಗೆ ಬೋರ್ಡ್ ತೋರ್ತೀನಿ, ಆಮೇಲೆ ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ಅಂತ ಹಾಕ್ಬಿಟ್ರು. ಅವಾಗ ಏನಾಯ್ತು ಅರ್ಥ, ಇವ್ರು ಮಾಡ್ತಾ ಇರೋದು ತಪ್ಪು ತಾನೆ. ಈಗ ನಾವು DTBಗೆ ಹೋಗಿ ಹೆಂಗೆ ನೀವು ಪರ್ಮಿಷನ್ ಕೊಟ್ರಿ, ಇದೆಲ್ಲ ಆಗ್ತಾ ಇದೆ ನಿಮ್ಗೆ ಗೊತ್ತಿದ್ದು ಗಮನಕ್ಕಿಟ್ಟು ನೀವು ಹೆಂಗೆ ಪರ್ಮಿಷನ್ ಕೊಟ್ರಿ, ಇಲ್ಲ ಅವ್ರು ಬಂದು ಕೇಳಿದ್ರು, ಅವ್ರು ಬಂದೇ ಕೇಳದೆ ಕೊಟ್ಬಿಡ್ತೀರಾ? ನಾನು ನಾಳೆ ದಿವಸ ಯಾವ್ದು ಶಾಲೆ ಓಪನ್ ಮಾಡ್ತೀನಿ, ನಾನು ಯಾವ ದಾಖಲೆ ಇಲ್ಲ ಅಂದ್ರೆ ನಮ್ಗೆ ನೀವು ಲೈಸೆನ್ಸ್ ಕೊಟ್ಬಿಡ್ತೀರಾ? ನಾನು ಕೇಳ್ದೆ, ನೀವು ನಾವೊಂದು ಶಾಲೆ ಓಪನ್ ಮಾಡ್ಬೇಕಾದ್ರೆ ಏನೇನ್ ದಾಖಲೆ ಬೇಕಂದ್ರೆ ಎಲ್ಲ ಕೊಟ್ರು ಅವರು 20 ದಾಖಲೆ ಕೊಟ್ಟಿದ್ದಾರೆ. ಅದರಲ್ಲಿ ಇವರು 2 ದಾಖಲೆನೂ ಕೊಟ್ಟಿಲ್ಲ. ಇವರ ಹತ್ರ ಯಾವ ಪತ್ರನೂ ಇಲ್ಲ, ಯಾವ ಪತ್ರನೂ ಇಲ್ಲ, ಯಾವ ದಾಖಲೆನೂ ಇಲ್ಲ ಅಂತ ನಕಲಿ ದಾಖಲೆ ನಡ್ಸ್ಕೊಂಡು ಸಂಸ್ಥೆ ನಡೆಸ್ತಾ ಇದ್ದಾರೆ. 1ರಿಂದ 10ನೇ ತರಗತಿಗೆ ನಡೆಸ್ತಾ ಇದ್ದಾರೆ. ನಾಳೆ ದಿವಸ 1ರಿಂದ 10ನೇ ತರಗತಿ ಹೋದ್ಮೇಲೆ ಮಕ್ಕಳು ಬೇರೆ ಕಾಲೇಜ್ಗೆ ಹೋಗ್ಬೇಕಂದ್ರೆ ನೀವು ಯಾವುದು ಕೊಡ್ತೀರಲ್ಲ, ಇದು ಸರ್ಟಿಫಿಕೇಟ್ ಯಾವ್ದು ಕೊಡ್ತೀರಾ? ಜಾಮಿಯಾ ಮೊಹಮ್ಮದಿಯಾ ಮನ್ಸೂರ ಕೊಡ್ತೀರಾ ಮಾರ್ಕ್ಸ್ ಕಾರ್ಡ್, ಅಲ್ ಜಾಮಿಯಾ ಮೊಹಮ್ಮದಿಯಾ ಕೊಡ್ತೀರಾ, ಜಾಮಿಯಾ ಮೊಹಮ್ಮದಿಯಾ ಮನ್ಸೂರ ಕೊಡ್ತೀರಾ, ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ಕೊಡ್ತೀರಾ? ಮಕ್ಕಳ ಭವಿಷ್ಯ ಏನು? ಮಕ್ಕಳ ಭವಿಷ್ಯ ಹಾಳಾಗ್ತದೆ. ಅದಕ್ಕೋಸ್ಕರ ಮಕ್ಕಳ ಭವಿಷ್ಯ ಹಾಳಾಗ್ಬಾರ್ದು. ಅವರ ಪ್ಯಾರೆಂಟ್ಸ್ಗೆ, ಅವರ ತಂದೆ ತಾಯಿಗೂ ಗೊತ್ತಾಗ್ಬೇಕು, ನಿಮ್ಗೆ ಏನ್ ಗೊತ್ತಿಲ್ಲ, ನೀವು ಓದ್ತಾ ಇದ್ದೀರಾ, ನಾಳೆ ದಿವಸ ನಿಮ್ ಭವಿಷ್ಯ ಹಾಳಾಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೀವಿ. ನಾಳೆ ದಿವಸ ಈ ಮಕ್ಕಳು ಹೋಗ್ಬಿಟ್ಟು ಓದಿ ಕುವೆಂಪು ಹೆಸರು ಮಾಡಿದ್ರು, ಆತರ ಹೆಸರು ಮಾಡ್ತಾರೆ, ಭಗತ್ ಸಿಂಗ್ ಆಗ್ತಾರೆ, ಟಿಪ್ಪು ಸುಲ್ತಾನ್ ತರ ಆಗ್ತಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಆಗ್ತಾರೆ. 10ನೇ ತರಗತಿಗೆ ಅವರು ಫಿನಿಶ್ ಆಗ್ಬಿಟ್ರೆ ಅಲ್ಲಿಂದ ಅವರು ಎಜುಕೇಶನ್ ಇಲ್ಲ ಅಂದ್ರೆ ಆ ಮಕ್ಕಳ ಗತಿ ಏನಾಗ್ತದೆ?
ಅನ್ನೋದು ನಮ್ಮ ಉದ್ದೇಶಕ್ಕೋಸ್ಕರ ಇಲ್ಲಿ ನಾವು ಬಂದು ಇವತ್ತು ಹೋರಾಟ ಮಾಡ್ತಾ ಇಲ್ಲ, ಜನಗಳಿಗೆ ಅವೇರ್ನೆಸ್ ಮಾಡ್ತಾ ಇದೀವಿ, ಅವರ ಪ್ಯಾರೆಂಟ್ಸ್ಗೆಲ್ಲ ತಿಳಿಸ್ತಾ ಇದೀವಿ. ನಾಳೆ ದಿವಸ ನಿಮ್ ಮಕ್ಕಳಿಗೆ ತೊಂದರೆ ಆಗ್ಬಾರ್ದು, ಅದರಿಂದ ಯೋಚನೆ ಮಾಡಿ ಸೇರಿಸಿ, ಸೇರಿಸ್ಬಿಡಿ ಅಂತ ಹೇಳ್ತಾ ಇಲ್ಲ. ನೀವು ಯೋಚನೆ ಮಾಡಿ ಯಾವ್ದು ಏನು ನೀವು ಒಂದು ವಸ್ತು ತಗೊಂಡ್ರೆ ಅದು ನೋಡ್ತೀರಾ, ಚೆಕ್ ಮಾಡಿ ನೋಡ್ತೀರಾ, ಅದು ಚೆನ್ನಾಗಿದೆಯಾ ಇಲ್ಲ, ಇದು ಬಾಳಿಕೆ ಬರ್ತದಿಲ್ಲ ಅಂತ. ನಿಮ್ಮ ಮಕ್ಕಳ ಭವಿಷ್ಯ 1ರಿಂದ 10ನೇ ತರಗತಿಗೆ ನಿಮ್ಮ ಮಕ್ಕಳಿಗೆ ಓದ್ತಾ ಇದ್ದೀರಾ, ಇಲ್ಲಿ ನಿಮ್ಮ ಮಕ್ಕಳ ಭವಿಷ್ಯ ಇದೆಯಾ ಅದು ನೋಡಿ. ಇನ್ನೊಂದಾಯ್ತಾ, ಇನ್ನೊಂದು ಏನ್ ಮಾಡಿದ್ರೆ ಮದರ್ಸ ನಡೆಸ್ತಾ ಇದಾರೆ, ಅದಕ್ಕೂ ಲೈಸೆನ್ಸ್ ಇಲ್ಲ. ಆಮೇಲೆ ಹೆಣ್ಮಕ್ಳು ಮದರಸ ನಡೆಸ್ತಾ ಇದ್ದಾರೆ, ಹಾಸ್ಟೆಲ್ ನಡೆಸಿದ್ದಾರೆ, ಅದಕ್ಕೂ ಪರ್ಮಿಷನ್ ಇಲ್ಲ. ಮತ್ತೆ ಮದರ್ಸಾ ಅಂತ ಇಲ್ಲಿ ನಕಲೆ ದಾಖಲೆ ತೋರಿಸಿ ಅಲ್ಪಸಂಖ್ಯಾತರಿಂದ 10 ಲಕ್ಷ ರೂಪಾಯಿ 10 ಲಕ್ಷ ರೂಪಾಯಿ ತಗೊಂಡಿದ್ದಾರೆ. 10 ಲಕ್ಷ ರೂಪಾಯಿ ಅನುದಾನ ಮಾಡಿ 5 ಲಕ್ಷ ತಗೊಂಡಿದ್ದಾರೆ. ಇದನ್ನು ತಗೊಂಡು ಅವರು ತಮ್ಮ ನಾವು ಉಪಯೋಗಿಸ್ಕೊಂಡು ಆರಾಮಾಗಿ ಐಷಾರಾಮ ಆಗಿದ್ದಾರೆ. ಮಕ್ಕಳ ಭವಿಷ್ಯ ಹಾಳಾಗ್ತದೆ. ಅದಕ್ಕೋಸ್ಕರ ನಾವು ಇವತ್ತೆಲ್ಲ ಬಂದು ಸೇರಿದ ಉದ್ದೇಶ.